ಏನ್ ಮಾಡತಿ?
ಏನಿಲ್ರಿ.
ಏನಿದ್ ಕೈಯಂದ?
ಏನಿಲ್ರಿ, ಇಲ್ರಿ.
ನಿನಗ್ ಬುದ್ಧಿ ಗಿದ್ದಿ ಐತಿಲ್ಲ?
ಯಾಕ್ರಿ?
ಆ ಬಣಿಮಿ ದಂಡಿ ಕೂತ್ ಬಿಡಿಸದಿ, ಬಣಿಮಿ ಬಿಗಿನಿ ಸುಟ್ಟಿ.
ಏ ಇಲ್ಲ ರೀ, ಇಲ್ಲ ಇಲ್ರಿ.
ತಂದ್ ತೊಗೊಂಬಂದಿನಿ.
ಹ್ಞೂ ರೀ.
ಎಲ್ಲ ತೊಗೊಂಬಂದ್ಯಾ?
ತೊಂಬಂದನ್ರಲ್ಲ.
ಎಲ್ಲಿತೆ?
ಹ್ಞೂ ರೀ.
ಏ ಬರೀ ಒಣ ಗ್ಲಾಸ ಇದು ಇಲ್ಲಿ ಮಾಲ.
ಐತೆ ಐತ್ರಿ ಐತ್ರಿ, ಸಮಾಧಾನ ಸಮಾಧಾನ.
ಇಲ್ಲಿ ಬಣ್ಮ್ಯಾಗಿಟ್ಟಿಯ.
ಹ್ಞೂ ರೀ, ಎಲ್ಲ ಥರನ ಇಲ್ಲೇ ಇಟ್ಬಿಟ್ಟಿನಿ.
ಒಂದೆರಡು ಪ್ಲೇಟ್ ಮೀನಿನ ಫ್ರೈ ತರ್ಬೇಕಿಲ್ಲ?
ಇದಕ್ಕೆ ಐವತ್ತು ರೂಪಾಯಿ ಹೋದಿನ ಸಮಾಧಾನ ರೀ.
ಅವಾಗ ನನ್ನ ಹೆಸರು ಹೇಳ್ಬೇಕಿಲ್ಲ?
ಅವ ಕೊಡ್ಲಾಕ್ ಕೂತಿದ್ರಿ ನನಗೆ, ನಿಮ್ಮ ಹೆಸರು ಹೇಳೋಣ ತೀರಾ ಕೊಡ್ಲಿಲ್ಲ ಅವ.
ಹಾ, ಹಂಗಂದ?
ಹ್ಞೂ ರೀ.
ಹಂಗ್ಯಾಕಂದವ?
ಹಂಗ್ಯಾಕಂತ ಹಣಕ ಏನೈತ್ರಿ ದಣ್ಯರ, ಒಟ್ಟ ಹಿಂದಿನ ಕೊಟ್ಟೆ ಇಲ್ಲ ನೀವ.
ಹಾ, ಹಿಂದಿಂದ ಕೊಟ್ಟಿಲ್ಲ ನಮ್ಮ ಮಂಗ್ಯಾನ ಮಗ.
ಹ್ಞೂ ರೀ.
ಮೊನ್ನೆ ಹಿಂದಿಂದ ಕೊಟ್ಟನ.
ಅವ್ಯಾಕ ಸುಳ್ಳು ಹೇಳ್ರಿ ಗೌಡ್ರ, ಹಿಂದಿನ ಕೊಟ್ಟೆ ಇಲ್ಲ ನೀವು.
ಏ ಹಿಂದಿಂದ ಕೊಟ್ಟನು?
ಎಲ್ಲಿ ನಿಸಿದಾಗ ಕೊಟ್ಟಿರ ನೋಡ್ರಿ, ನೆನಪಿರ್ಲಾಕಿಲ್ಲ ಅವಾಗ.
ಏ ಅರಿಬಾ, ನಿಷೇಧ ಕೊಟ್ರೇನು ಸುಗತಿ ಕೊಟ್ರೇನು, ಒಟ್ಟ ಅವ್ನ್ ಹಿಂದಿಂದ ಕೊಟ್ಟನಲ್ಲ ಮಗ ಅವಂಗ.
ಹ್ಞೂ ರೀ. ಅವ್ನು ನಿಸಿದಾಗಿದ್ರಿ ಯಾವ ರೀ,
ಒಟ್ಟ ಹಿಂದಿಂದ ಕೊಟ್ಟಿಲ್ಲ ನನ್ನ.
ಹಿಂದಿನ ಒಟ್ಟ ಕೊಟ್ಟಿಲ್ಲ ನಾನ್ರಿ.
ಏ ಅಡ್ಸಿಗಂಡ ಮಗಗ ಮಾನ್ನಿ ಹಿಂದಿಂದು ಇಪ್ಪತ್ತಾರು ಸಾವಿರ ರೂಪಾಯಿ ಬಾಕಿ ಆಗಿತ್ತ.
ಹಾಂ ರೀ.
ಇಪ್ಪತ್ತಾರು ಸಾವಿರ ರೂಪಾಯಿ ಕೊಟ್ಟನ. ಮತ್ತೆ ನಾಲ್ಕು ಸಾವಿರ ರೂಪಾಯಿ ಅವನ ಕಣ್ಣದ, ಮೂವತ್ ಸಾವಿರ ಅವನ ತೆಗದಾವ. ಮತ್ತಿನ್ ಹಿಂದಿಂದ ಬೇಡ್ತಾನಂದ್ರ ಇನ್ ಮುಂದೇನ್ ಬಾಕಿ ಮಾಡುದು ಬೇಡ ನಾವ. ಬರೀ ಹಿಂದಿನ ಬಾಕಿದಾಗ ಇಪ್ಪತ್ತು ಸಾವಿರ ಕೊಡ್ತೈತೆ ಅವಂಗ.
ಏನೋರಿಪ್ಪ ಅವ ಅಂದ ಗೌಡನ್ ಕಳ್ಸಂದಾನ್ರಿ. ಹೋರಿ ನೀವು.
ಹೊಕ್ಕನ್ ಗಪ್ನಿ, ಇದನ್ನ ತಗೊಂಡ ಹೊಕ್ಕನ್ನ.
ಹೋರಿ ತೋರಿ ತೋರಿ.
ಆಟ ಹಚ್ಚನ್, ಬರೀ ಹಿಂದಿನ ಬಾಕಿ ಕೊಡು, ಹಿಂದಿನ ಬಾಕಿ ಕೊಡು.
ಹಾಂ ರೀ.
ಹರಿ ಇದನ್ನ ಎಲ್ಲ ನಾನ ರೆಡಿ ಮಾಡ್ಬೇಕನ.
ದಣ್ಯಾರ, ನಿಮ್ದೆಂದೂ ಹರಿಯಾಗಲ್ಲ ದೊಡ್ಡವ್ರದ್ದು.
ಏ ಕರಿಬಾ, ಇದನ್ನು ಇದನ್ನ ಹರಿದ್ಕಿಂದ ಇದಕ್ಕೆ ಹಾಕಿದಕ್ಕ ಇದಕ್ಕ
ದಣ್ಯಾರ ನೀವ ಹರೀರಿ ಅದನ್ನ, ನೀವ ಹರಿದು ಹಾಕ್ರಿ.
ಏನು ಆಡ್ಮುಟ್ಟಿದೀವಿ ನೀ?
ಅಡ್ಮಿಟ್ ಇಲ್ರಿ, ದೊಡ್ಡವ್ರದ್ದು ಎಂದೂ ಹರಿಬಾರ್ದನ್ನ, ತಪ್ಪಾಕತ್ರಿ. ದೊಡ್ಡವ್ರದ್ದು ರೇಟ್ ಆಗಲಿ. ಗೌಡ್ರ, ತಂದವ್ರು ಸ್ವಲ್ಪ ಹೆಚ್ಚಿಲ್ರಿ, ಯಾಕಂದ್ರೆ ನಮ್ಮ ಜಮಖಂಡಿ ಸಂತು ಹೇಳ್ಯಾನ್ರಿ.
ಹಾ,
ತಂದ ಅವ ಹೇಳ್ಯಾನ್ರಿ, ತಂದವ್ರ ಗಟ್ಟಿ ಯಾವಾಗಿದ್ರು ಹೆಚ್ಚಬೇಕಂತ ಹೇಳ್ಯಾನ್ರಿ.
ಒಟ್ಟು ನೀನಾರು ಕುಡಿ. ಹಾ, ಅವ್ ಹೇಳ್ದೆ ನನಗಿಂತದ
ಫೋನ್ ಹಚ್ಚಿ ಕೇಳ್ರಲ್ಲ ಅವನ, ಆದ್ರೆ ಅವ್ನ ನಂಬರ್ ಐತೆ ಇಲ್ರಿ ಮತ್ತೆ?
ಅಂದ್ರೆ ಚಪ್ಪಲೇನು ಬಡಿಸ್ಬೇಕೈತೇನ? ಅನ್ಸ್ಕೊತ ಇದನ್ನ ಅನ್ಸ್ಕೊತ ಕುಡ್ಲಿ ಆತನ್ನ. ನಿನ್ನ ದಾರು ತಂದೆವು ಹಿಂಗ ಅಂದಿ ಅತ್ತ ಅವ್ನ ಅವ್ನ ಕೂಡ ಸುದ್ದಿ ಮಾಡ್ದ ಏನ?
ಹಂಗ್ಯಾಕೆ ಸುದ್ದಿ ರೀ ಕೇಳ್ರಿ ನೀವು. ಆದ್ರೆ ಅವ ಅವನ ಹೇಳಿದ್ ಮಾತ್ರ, ನಾ ಅವ ಹೇಳಿದ್ದು ಅವ್ನು ಪಾಲಿಸ್ರಿ ಅಂತಂದೇವು ನಾವು.
ಹಿಡಿ, ರಗಡಿ ಹೆಚ್ಚಾಕಿ ನೋಡಿ ನಿನ್ಗ.
ತಂದವ್ರ ಗಟ್ಟಿ ಹೆಚ್ಚು ಅಂದಾನ್ರಿ ಅವ, ಇನ್ನೊಂದು ಸ್ವಲ್ಪ ಹಾಕ್ರಿ.
ಕುಡಿ
ಅವ ಅಂದಿದ್ದು ಅಂದು ತಪ್ಪು ಸಾಲ್ರಿ.
ಕುಡಿ,
ದಲ್ಯಾರ ಇಲ್ಲಿಗೆ ಬರ್ಬೇಕಾದ ಇಲ್ಲಿಗೆ ರೀ. ಸಂತು ಇಲ್ಲಿ ತಕ ಹೇಳ್ಯಾನ್ರಿ, ಮಾಪ್ ಹೇಳ್ಯಾನ್ರಿ.
ಹಿಡಿಯ.
ಸಾಕಿಲ್ಲ
ಹಂಗೊಟ್ಟು ಫೋನ್ ಹಚ್ಚಿ ಕೇಳ್ತೀರನ್ರಿ, ಎಲ್ಲಿಗ್ರಿ ಹಾಕ್ತೀವನಿ ಅಂತೇಳಿ.
<laughs> No, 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 no.
ಅವ
ಅಂದ್ರ ಇವು ನನ್ನ ಚಪ್ಪಲಿನ ಬಿಡ್ಕೊಳ್ಳೇನಿ, ಈ ಚಪ್ಪಲಿನ ಬಿಡ್ತೆ.
ಹಂಗೆ ಅನ್ಬೇಡ್ರಿ, ದೊಡ್ಡವ್ರದ್ರಿ. ಅವ್ನು ಕೇಳ್ರಲ್ಲ, ಆದ್ರೆ ನಾ ಎಷ್ಟು ಹೈರಾಣಿ ಆಗ್ತದಂತ.
ಕುಡ್ದಿ ನಾ ಲೇಟ
ಇಲ್ರಿ, ಅವ್ನು ಕೇಳ್ರಿ ನೀವು ಸಂತೋಷನ.
ಸಾಕನೆ
ಅವನೇ ಕೇಳ್ರಿ ನೀವು, ಅವ್ನು ಕೇಳಿ ಹಾಕಲ್ಲ.
ಸಾಕನೆ
ಇನ್ನೊಂದು ಹಣೆ ಹಾಕ್ಬಿಟ್ಟು ಸಾಕು.
ಸಾಕನೆ
ನೋಡ್ರಿ ನಿಮಗೆ ಹೆಂಗೆ ತೈತೈತಿ ಹಂಗೆ ಮಾಡ್ರಿ.
<laughs> No, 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 no.
ಸಾಕನೆ
ನಾ ಏನು ದೊಡ್ಡವ್ರ ಮುಂದೆ ಏನು ಹೇಳ್ರಿ ನಾನು?
ಕುಡಿ, ಒಟ್ಟರು ಕುಡ್ದಾರ ಕುಡಿ.
ಏ ಸಾಕು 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 ಗಪ್ರಿ. ಇದು ಇದು ಸ್ವಲ್ಪ ತೊಗೊಂಡ್ ಕಿಸಿದ ಮತ್ತೆ ಹಾಕತ್ತೀರಿ.
ಹಾಲಲ್ಲಿ ಅದನ್ನೊಂದು ಹರಿದು ಖಾಲಿ ಮಾಡಿದ್ ಮತ್ತೆ ಒಟ್ಟು ನಿನ್ನ ಹೆನ್ಕ ಬಡ್ಕೊಂಡಿ ಮತ್ತೆ ಇದಟ್ಟ ಇದೊಂದು ನಾ ಕುಡ್ತೀನಿ,
ಅವ್ನು ಸಂತೋಷ ಮಾತ್ರ ಕೇಳ್ರಿ, ನೀವು ಏನು ಹೇಳ್ತೀರಿಪ್ಪ
ಸುಮ್ ಕುಡೀನಿ. ಏ ಖಾಲಿ ಹೋಗಿದ ಕಡೆ ಈ ಯಾರ ನೋಡಿ ಗಿಡ್ಯಾರ. ಹ್ಞೂ ತಗೋಯಿಲ್ಲ
ಗೌಡ್ರೆ? ಕಡಿಮೆ ಬಿದ್ದತ್ರಿ.
ತೂ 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 ಹಾಗೆ ಮಾಡಿದೆ ನೋಡ ಒಟ್ಟು ಬಿಡು ಸಾಕು.
ಏ ಕಡಿಮೆ ಬಿದ್ದದ್ರಿ ನನ್ನ. ನೀವು ಗಡ ಗಡ ಕುಡಿಬೇಡ್ರಿ, ಕುಡಿಬೇಡ್ರಿ, ಕೊಡು ಆಯ್ ಮಾಡಬೇಡ್ರಿ.
ಕುಡಿ ಪಟ್ನ ಕುಡಿಯು.
ತೆಳಗಿಡ್ರಿ ತೆಳಗಿಡ್ರಿ, ತೆಳಗಿಟ್ಟು ಕುಡಿಬೇಕ.
ಏ ಎಲ್ಲಿರುವ ಕಡೆ ಹೋಗಿಲ್ಲ.
ನೀವೇ ತೆಗೆದೋಗಿರಿ ಗೌಡ. ಅವು ಗಿಲಾಸ್ ಅದು ಏನು ಇಡಬೇಡ್ರಿ ಇಲ್ಲಿ, ತೆಗೆದೋಗಿರಿ ಗೌಡ.
ಹ್ಞೂ ಮಗನ ಇಲ್ಲಿ ಯಾವ ಮಗ ಬರ್ತಾನೆ ಇಲ್ಲಿ?
ಗೌಡ
ಏ
ಈಗ ಹೆಂಗೆ ಆತ ಹೇಳ ನನಗೆ
ಗೌಡ್ರ ಗೌಡ್ರ ರಾ ಒಂದು ಮುಂದೆ ರಾ ಮಾತಾಡ. ನಿನ್ನ ಎಲ್ರ ಮತ್ತೆ ನಿನ್ನ ಮತ್ತೆ ಕಿವ್ ಗಡ್ಡ ಬಿಡ್ತಾನೆ ಮತ್ನ
ಗೌಡ. ಹಂಗೆ ಮಾತಾಡ್ಬೇಡ ನೀ.
ಮಗನ. ನಿಶೆ ಆಗತ್ತೆ ನಿನಗೆ, ನಿಶೆ ಮಾತಾಡ್ತೀನಿ ನನಗೆ
ನೀ ಯಾಕಂದ್ರೆ ಹತ್ರ ಮಾತಾಡ್ಬೇಡ ಕೊಡೋ ಕಿಸಿಂದ.
ಮಗನ. ನಂದ ಕುಡಿದು ಮತ್ತೆ ನನ್ಗೆ ಮತ್ತೆ ಗುರ್ರ ಮಾಡ್ತಾನೆ ಮಗನ ನೀನ.
ಗೌಡ ಸುಮ್ಮನೆ ಇರುದ. ಭಾಳ ಆವಾಜ್ ನಕೋ,
ಹಾಂ
ಭಾಳ ಆವಾಜ್ ನಕೋ.
ಯಾಕೋ ಭಾಳ ಮಾತಾಡಕತ್ತಿ?
ಅದು ಹೋಲ್ ಬಿಡ್ರಿ ಗೌಡ, ಇದು ಹೆಂಗೆ ಅಂತ ಹೇಳ್ರಿ.
ಯಾವ ಇದ ಇವತ್ತಿಂದನಟ್ಟು ಆನಂದ, ಇವತ್ತಿನಂತ ಆನಂದ ಸಂತೋಷ ಸುಖ ಶಾಂತಿ ನೆಮ್ಮದಿ ನನಗೆ ಎಂದೂ ಇಲ್ಲ.
ಹ್ಞೂ
ಅಟ್ಟು ಆನಂದ ನರಳಾಡಿ ಒಳಗೆಲ್ಲ ಬಂದತಿ ಈಗ.
ಅಟ್ಟ ಆನಂದ ಆಗ್ಯದ್ರಿ.
ನರಳಾಡಿ ಒಳಗೆಲ್ಲ ಹಾಳಾಗತೈತಿ ಈಗ, ಫುಲ್ಲು ಆನಂದ.
ಹ್ಞೂ ಏನು ಆನಂದ ಆತಪ್ಪ ಗೌಡ ನಿನ್ಗೆ ಅಂಥದ್ದು?
ಏ ಗೌರಾಣ ಆನಂದ ಅಟ್ಟ ಅಲ್ಲೋ, ಅವು ನಾವು ನಡ್ಡಿ ನಂದು ಹೇಳೇನು ನಿನಗೆ. ಐದು ಎಕರೆ ಹೊಲ ಹೋದರೂ ಚಿಂತಿಲ್ಲ, ಹೇತಿ ಹೋದರೂ ಚಿಂತಿಲ್ಲ, ಆಕಿ ನನಗೆ ಸಿಗಲಿಲ್ಲ. ನೀ ಏನು ಅವತ್ತು ಐಡಿ ಕೊಟ್ಟಿಲ್ಲ, ಎಟ್ಟಾಗಿ ನನಗೆ ಆಸೆ ತೋರ್ಸಿಲ್ಲ ಆಕೆ. ಆಸೆ ತೋರಿಸಿಕ್ಯಂದ ಆಕಿ ಗಂಡನ ಹಚ್ಚಿ ಏನು ಬೇಕಾದ ಮಾಡಿಸಳ, ನನಗೆ ಬೆಂಕಿಯಾಗ ಸುಟ್ಲು, ಏನು ಬೇಕಾದ ಮಾಡ್ಯಾಳ.
ಅಟ್ಟ ಐಡಿಯಾ ಕೊಟ್ಟಿದ್ ಗೌಡ್ರ, ಅಟ್ಟ ಐಡಿಯಾ ಕೊಡ್ತು ಕರೆ ನಮ್ಗ ಗುರ್ರತ್ತೀರಿ ನೀವು.
ಅರೇ ಬಾ,
ಹಾಂ
ಆಕಿನ ಏನು ಬೇಕಾದ ಮಾಡಿಬಿಟ್ಟೆವ ಆಕಿನ. ಅವಳು ನನಗೆ ಆಸೆ ತೋರ್ಸಿಳ, ಆಕಿ ಆಸೆ ತೋರಿಸಿದ ಹೆಣ್ಣು ಹಾಸಿಗೆ ಬಂದಿಲ್ಲ ಅಂದ ಮ್ಯಾಗ ಆಕಿ ಗಂಡನ ಹಚ್ಚ ಕ್ಲಾಸ್ ಮಾಡಿದೆವು ಆಕಿನ. ನೀ ಏನು ಐಡಿಯಾ ಕೊಟ್ಲ, ನಮ್ಮ ಮಾತು ನಂಬಿಕೆ ಹುಚ್ಚುಳಿ ಮಗ ಹೋಗಿ ಎಂತಿನ ಕಡ್ದ ಬಿಡ್ತ.
ಹಾಂ ರೀ ಗೌಡ್ರ.
ಎಂತ ಹುಚ್ಚುಳಿ ಮಗ ಇರ್ಬೇಕಿಲ್ಲಿ.
ಗೌಡ್ರ ಇಲ್ಲಿದ್ರಿ ನೀವು ಒಟ್ಟು ಸುಖದಾಗಿದ್ರೆ ಸಾಕ್ರಿ. ಕಪರಿಯಾರ ಮನಿ ಮಸೂತಿ ಅಲ್ರಿ, ಇಡೀ ಊರಲ್ಲಿ ಯಾರು ಹೇಳ್ತೀರಿ ಹೇಳ್ರಿ, ಅವ್ರ ಮನಿ ಮಸೂತಿ ಮಾಡತಕ್ಕ ಬಿಡುದಿಲ್ಲ. ಒಟ್ಟು ನೀವು ಸುಖದಾಗಿರ್ಬೇಕು ನಮಗ, ಅದೇನು ಗೊತ್ತಿಲ್ಲ. ಯಾರು ಬೇಕಾದವ್ರು ಹೇಳ್ರಿ ನೀವು, ಒಟ್ಟು ನಾವು ನೀವು ಸುಖದಾಗಿರ್ಬೇಕ, ನಾ ಮನಿ ಮಸೂತಿ ಮಾಡ್ತಾರ.
ಅವನ ಅವ್ನ ಟಪ್ರಿಯ ಮಗ ಎಷ್ಟು ಆಟ ಆಡ್ಸಿದ್ಲೆ ಮಕ್ಕಳವ್ರು ನನಗೆ. ಆಟ ಆಡ್ಸಿದ ಮಕ್ಕಳು ಏನೇನು ಮಾಡ್ದೇವ.
ಹಾಂ ಅವನ ನಾ ಐಡಿಯಾ ಕೊಟ್ಟಿದ್ದು ಹಂಗೆ ಐತ್ರಿ ಇದು.
ಹರಿಬಾ ಹರಿಬಾ, ನಿನ್ನಂಥ ಚಾಣಾಕ್ಷಿ ಅಂತರೂ ಯಾರು ಇಲ್ಲ ಹರಿಬಾ.
ಹಾಂ ರೀ.
ಚಾಣಾಕ್ಷಿನಿ ಆಕಿ ಎಷ್ಟು ಜಾಬಾದಿಲಿ ಆಕಿ. ಅವನ್ ಟಪರಿಯಾನ್ ಹೆಂಡತಿ ಒಟ್ಟ ನಾನು ಹಚ್ಕೊಳ್ಳಿಲ್ಲ. ಆದ್ರೆ ಆಕಿನ ಎಷ್ಟು ಹೊಳ್ಳೆ ನೋಡ್ತೀನಿಲೆ. ಆಕಿ ಕಾಲಾನ ಮಣ್ಣ, ಆಕಿ ಕಾಲಾನ ಮಣ್ಣು ಸುಕ್ಕಿ ನಮಗೆ ತೋರಿಸ್ಲಿಲ್ಲಲೇ. ಹುಚ್ಚುಳಿ ಮಗ ಹೋಗಿ ಏನು ಮಾಡ್ತು, ಹೆಂಡ್ತಿನ ಕಡಿತ. ಹೆಂಡ್ತಿನ ಕಡ್ದಾಗ ಅವ್ನ್ ಇನ್ನೊಂದು ಮಾತು ಹೇಳ ತಿಳಿದ್ಲೇ ನೀ ನನಗೆ.
ಹ್ಞೂ ರೀ.
ಅವನ ಮಗಳು ಅವನ ಮಗಳ ಅವನ ಮಗಳ ಅದಕ್ಕೆ ಹುಚ್ಚುಳಿ ಮಗ ನಂಬಿಕೆ ಇಲ್ಲ ಅದಕ್ಕೆ. ನನ್ನ ಮಗಳದ ನನ್ನ ರಕ್ತ ಕುಟ್ಟಿದ ಮಗಳ ಅಂದ ಮ್ಯಾಗ ಆ ಏನು ವರಿದ ಕೂಸಿನ ಕಡಿತ ಹುಚ್ಚುಳಿ ಮಗ.
ಹೊಡಿತಿರಲ್ರಿ, ಹೊಡ್ರಿ. ಹಿಂದಿಲ್ ನಾ ಈ ಸತ್ಯ ಏನಂತ ಗೊತ್ತಾಗ್ತೈತ್ರಿ. ಹಿಂದಿಲ್ಲ ನೀವು ಪರಿಚಯ ಪಡ್ಬಾರ್ದ್ರಿ. ಅರ್ಧ ಏನೈತ್ರಿ, ಗಂಡನ ಕೈ ಜೀವ ಹೋದ್ರ ಚಲೋ ಅಲ್ಲೇನ್ರಿ? ಹೊಡಿತೀರಂದ್ರ ಹೊಡ್ರಿ.
ಈ ತಲೆಗೆ ಈ ತಲೆಗೆ ಬಂಗಾರ ಕಿರೀಟ ಹಾಕಿದ್ರು ಕಮ್ಮಿನ, ವಜ್ರದ ಕಿರೀಟ ಹಾಕ್ಬೇಕಲ್ಲ, ವಜ್ರದ ಕಿರೀಟ.
ಹಾಂ ಹೇಳ್ರಿ. ಹ್ಞೂ ರೀ. ನೀವು ಭಾಳ ಕಾಮಿಡಿ ರೀ.
ಅವತ್ತು ಆಕಿ ನೋಡಿ ಎಷ್ಟು ನಾಟಕ ಮಾಡಿಲ್ಲ ನನಗ.
ಹ್ಞೂ ರೀ.
ಹೆಂಡ್ತಿ ಬಂದಲ್ತ ಕಡೆ ಕಾಳ ಉರಿ ಹೆಚ್ಚಿಲ್ಲ, ಬೆಂಕಿ ಹೆಚ್ಚಿಲ್ಲ. ನಾ ಬಿಡ್ತನ?
ತಾಳ ಮಾಡ್ರಿ ತಾಳ.
ಏನ್ ಐಡಿಯಾ ಕೊಟ್ಲಿ ಹರಿಬಾಲೇಲು.
ಹಾಂ
ನಿನಗೆ ಇವತ್ತಿನಿಂದ ನಿನಗ ನನ್ನ ಗುಮಾಸ್ತನ ನಿನಗ, ಯಾಕಂದ್ರೆ ನೀನು ನಾನು ಆತ್ಮೀಯ ಸ್ನೇಹಿತರು ನಾವ.
ಈಗ ಆಗ್ಬೇಕ್ರಿ ಗೌಡ್ರ,
ಯಾವ ಮಗನು ನಮ್ಮ ಎದುರಿಗೆ ಬರಬಾರ್ದ, ನಾವ್ ಹೇಳ್ದಂಗೆ ಕೇಳ್ತಿರ್ಬೇಕು.
ನಾವು ಇರೋ ತಕ ಅಂಜಬೇಡ್ರಿ.
ಯಾರಿಗೇನು ಕಮ್ಮ ಚೋಟಿ ಬಿದ್ರು ಬಂದು ನಮ್ಮ ಮನೆ ಬಾಗಲ್ದಾಗ ಕುಂದಿರ್ಬೇಕು. ನಾವು ಕೊಟ್ಟ ಜೋಳ ಒಯ್ಬೇಕು, ನಾವು ಕೊಟ್ಟ ಅಕ್ಕಿ ಒಯ್ಬೇಕು, ನಾವು ಕೊಟ್ಟ ಹಿಟ್ಟು ಒಯ್ಬೇಕು. ಅದಕ್ಕಿಂತ ಹೆಚ್ಚಾಗಿ ನಾವು ಗೌಡ್ರ ನಮ್ಕಿಂತ ಯಾವ ಮಗನು ಒಂದ್ ಹೆಜ್ಜೆ ಮುಂದೆ ಹೋದ್ರ ಆ ಮಗನು ಬಿಡುದಿಲ್ಲ.
ಹಾ ರೀ ಹಾ ರೀ,
ಗೌಡ್ಕಿದ ಇದೊಂದು ಸ್ಪೆಷಾಲಿಟಿ ಇದೆ. ಮಕ್ಕಳು ನಾವ ದೊಡ್ಡದು ನಾವ ಇದು ಅಂತ ಹೇಳ್ಕೊಂಡ್ ಐಡಿಯಾ ಮಾಡ್ಯಾರ ಮಕ್ಳು.
ಐಡಿಯಾ ಮಾಡ್ಯಾರ ಐಡಿಯಾ ಮಾಡಿ.
ಗಂಡ ಅತ್ತಂಗ್ ಮಾಡುದು, ಹೆಂಡತಿ ಸತ್ತಂಗ್ ಮಾಡುದು.
ಹಾ
ಮಕ್ಕಳೇ
ಕಾಣ ಸತ್ತ ಹೋಗೋದು ನಾವು.
ನೀವು ಚಾಪಿ ಬಡ್ಡ್ಯಾಗ ಹಾಕಿದ್ರ ನಾವು ರಂಗೋಲಿ ಬಡ್ಡ್ಯಾಗ ಹಾಕೋರ್ದೇವ್ ಕೈಯೇ.
ಹಿಂಗ್ರಿ ಗೌಡ್ರ,
ಈ ಹುಚ್ಚುಳಿ ಮಕ್ಕಳಿಗೆ ಏನು ಗೊತ್ತ?
ಇವಕ್ಕೆ ಗೊತ್ತ್ರಿ? ಕುರಿ ಹಾಲು ಕುಡ್ದೇವು, ಇವಕ್ಕೆ ಗೊತ್ತೈತಿ.
ಇದು ಯಾರಿಗೆ ಗೊತ್ತ ಬಂದ್ ನಿನ್ನಲ್ಲೇ ನನ್ನಲ್ಲೇ ಬರಲ್ಲ ಯಾರು.
ಹ್ಮ್ ಯಾವ ಸುಳ್ಳು ಮಕ್ಳಿಗೆ ಗೊತ್ತಾಗತ್ ಬಿಡ್ರಿ, ಬಿಡ್ರಿ.
ಹಾ ಹಾನ ಹಾಗೆ ನನ್ನ ಸನಿಯಕ್ಕೆ ಬರ್ಲಾರ್ದಕ್ಕೆ ಇವತ್ತು ಈ ಪ್ರಪಂಚನ ಕಣ್ಣು ಮರಿ ಮಾಡಿಸಿದೇವ. ಇವತ್ತು ಭಾಳಕ್ಕೆ
ಇದು ಅಡ್ನಡಿ ಹೆಂಗೆ ಸಿಂಗಪ್ಪ ಇದು ಯಾಕಡೆ ಹೊಕ್ಕತ್ತು ಏನಿಲ್ಲ, ಕುರಿಗಳು ಕಾಣಲು ಏನೂ ಇಲ್ಲ. ಏ ಯಾರಿಲ್ಲ ನೀ? ಏ ಅವನು ಮಲ್ಲ ಅಡಿಸಿಗಾರ ಮಗನ ಹೋದ. ಏ ಬಿಡ್ಲಾ ಕೈ ಬಿಡ ಚಲೋ ನೀನ ನೀ ಆನ ಹೋದ ನಾ ಎಟ್ಟಂದಿಲ್ಲ.
ಅಟ್ಟಂಜಿದಿ ಏನ್ ಹುಡ್ಕ್ಯಾಡ್ಕೋತ ಹೊಂಟಿದ್ ಅಲ್ಲಿ ಹಿಡ್ದಿಲ್ತಾನ
ಹ್ಮ್ ನಾನು ನಿನ್ನೆ ಹುಡುಗಾಡತ್ತಿದ್ನೆ.
ನನ್ನ ಹುಡ್ಕ್ಯಾಡ್ಲತ್ತಿದಿ
ಹ್ಮ್
ಅಲ್ಲ, ನಂಗೆ ಬಿಟ್ಟಿರೋದಾಗಲ್ಲ.
ಹ್ಮ್ ಇರ್ಲಿ ಇರ್ಲಿ, ಆ ಕುರಿ ಕುರಿ.
ಕುರಿ ಒಂದು.
ಹರಿಬಾ, ಅವತ್ತ ನನ್ನ ಹಾಸಿಗೆಗೆ ಬಂದಿದ್ರೆ ಹೆಂಗಾಕಿತ್ತ? ಅವತ್ತ ನಾನು ಹಾಸಿಗೆಗೆ ಬಂದಿದ್ರೆ ಹೆಂಗಾಕಿತ್ತ ಆಕಿ?
ಆಕಿ ದೊಡ್ಡ ಸಂತೋಷ ಆಕಿದ್ರಲ್ಲ ಆಕಿಗೆ.
ಆಕಿ ಭಾಳ ಸುಖದಿಂದ ನೂರು ವರ್ಷ ಬಾಳ್ತಿಳ ಆಕಿ.
ಇಬ್ರು ಗಂಡ ಅಂತೀರಿ, ಆಕಿ ಹೋಗ್ಬೇಕಲ್ಲ, ಇಬ್ರು ಗಂಡ ಅಂತಿ ಬಾಳ್ತಿದ್ರ.
ಆಕಿ ನಾ ಹೇಳ್ದಂಗ ಏನು ಕೇಳಲಿಲ್ಲ, ಮಧ್ಯಾಹ್ನದಾಗ ಹೊತ್ತು ಬಿಡಿಗಿತ್ತಿಲ್ಲ ಹರಿಬಾ ಆಕಿದ.
ಹ್ಮ್ ಆ ಹುಸ್ ಸುಳಿ ಮಗ ಅದು ಅದ ರೀ. ಅದು ಹುಸ್ ಸುಳಿ ಮಗಾರ ಯಾಕೆ ಹೋಗಲಾಕ ಹೊಯ್ತ್ ಹೋಯ್ತ್ ಹೋಗಲಾಕ ಅದು ಬಿಡ್ಲಿಲ್ಲ, ಕಳ್ದು ಹೋಗೋದು ಹುಚ್ಚ ಮಗ.
ನಾವು ಬರೀ ಮಾತಟ್ಟ ಬೀಜ ಕೆಟ್ಟ ಬೀಜ ಅವನ್ರೊಳಗೆ ತಲ್ಯಾಗ ಬಿತ್ತಿದೇವ. ಅವನು ಆಕಿ ಗಂಡನ ಕೈಯಾರೇನ ಅವನ ಹಿಂದಿನ ಕೊಲೆ ಮಾಡಿಸಿದೇವ.
ಗೌಡ್ರೆ, ಇನ್ನೊಂದ್ಸರಿ ಹೇಳ್ರಿ.
ಏ ಇನ್ನೊಂದು ಬಿ ಪಿ ಬ್ಯಾಡು, ಒಂದ್ ಬಾಕ್ಸ್ ತಂದ್ ಬಿಡಿ ಇವತ್ತು ಬೆಳ್ತಕ ಕುಡಿಯೋಣ.
ಹಾಂ ಬಾಕ್ಸ್ ರೀ, ಬಾಕ್ಸ್ ತಂದ ಬಿಡ್ತಾಳ್ರ.
ಒಂದ್ ಯಾವ ಒಂದ್ ಹುಡುಗಿನ ಯಾವ್ದಾರ ಕ್ಲಬ್ ಡ್ಯಾನ್ಸರ್ ಇದ್ರು ಡ್ಯಾನ್ಸರ್ ತರ್ಸುಣ, ಆಕಿ ಮುಂದೆ ಡ್ಯಾನ್ಸ್ ಮಾಡ್ತಿರ್ಬೇಕು, ಆಕಿ ಮುಂದೆ ನಾವು ಕೂತ್ ಕುಡಿತಿರ್ಬೇಕು. ಹಂಗ ಮಾಡೋಣ. ಯಾಕಂದ್ರೆ ನನಗೆ ಭಾಳ ಸಂತೋಷ ಆಗೈತ್ಲೆ ಇವತ್ತ.
ಅವ್ರು ಫೋನ್ ಮಾಡ್ಲೇನ್ರಿ? ಕ್ಲಬ್ ಡ್ಯಾನ್ಸರ್ ಫೋನ್ ಮಾಡ್ರಿ.
ಈ ಡ್ಯಾನ್ಸರ್ನ ಕ್ಲಬ್ ಡ್ಯಾನ್ಸರ್ನ ಕರ್ಸ, ಇವತ್ತ ಒಂದ್ ಬಾಟ್ಲಿ ಅಲ್ಲ ಒಂದ್ ಬಾಕ್ಸ್ ತರ್ಸ, ಫುಲ್ ಕುಡಿಯೋಣ. ಯಾಕಂದ್ರೆ ನನಗ ಎಂದೂ ಆಗ್ಲಾರ್ದಂತ ಸಂತೋಷ ಆಗೈತಿ ಇವತ್ತ.
ಕಾವೇರಿ, ಯಾರು ಮಾಡಿದ ತಪ್ಪಿಗೆ ನಾನು ಕೊಂಡನ ಕರೆದು ಕೊಲೆ ಮಾಡಿಬಿಟ್ಟೆಲ್ಲ, ಕೊಲೆ ಮಾಡಿಬಿಟ್ಟೆ. ಕಾವೇರಿ, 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 ಅವತ್ತ ಅವತ್ತ ನೀನು ನನಗೊಂದು ಮಾತು ಹೇಳಿದ ಏನ್ ಗೊತ್ತಿರ? ಸತ್ಯ ಗೊತ್ತಾದ್ಮ್ಯಾಗ, ಸತ್ಯ ಗೊತ್ತಾದ್ರ ಸುಮ್ಮನೆ ಬಿಕ್ಕಿ ಬಿಕ್ಕಿ ಹೇಳ್ಬೇಡ ಅಂತ ಹೇಳಿದೆ. ಆ ಸತ್ಯ, ಆ ಸತ್ಯ ಇವತ್ತು ಗೊತ್ತಾತು ಕಾವೇರಿ, ಇವತ್ತು ಗೊತ್ತಾತು, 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 ಗೊತ್ತಾತು. ಏನ್ ಮಾಡ್ಲಿ, ಏನ್ ಮಾಡಿ? ಸತ್ಯ ಗೊತ್ತಾದ ಮೇಲೆ ನೀನೇ ಸತ್ತೋಗಿ, ನೀನೇ ಸತ್ತೋಗಿ. ನನ್ನ ಮೇಲೆ ಪಂಚ ಪ್ರಾಣ ಇಟ್ಕೊಂಡಕ್ಕೆ ನಿನ್ನ ತಪ್ಪಲ ಕೊಡು ಕೊಂಡಿಲ್ಲ, ಕಡ್ದು ಬಿಟ್ಟಲ್ಲ, ಕಡ್ದು ಬಿಟ್ಟ. ಕಾವೇರಿ, ನೀನು ಏನೂ ತಪ್ಪು ಮಾಡ್ಲಿಲ್ಲ.
ಆದ್ರ ನನಗ ತಿಳ್ಕೊಳ್ಳೋ ಜ್ಞಾನ ಬಂದ ಇಲ್ಲ. ಕಾವೇರಿ, ಕಾವೇರಿ, ಏನೂ ತಪ್ಪು ಮಾಡ್ಲಾರ್ದ ನೀನು ನನ್ ಕೊಡ್ಲಿ ಬಾಯಿಗೆ ಸಿಕ್ ಸತ್ತಿ ಅಂದ್ರ ಇನ್ನು ಎಲ್ಲಾ ತಪ್ಪು ಮಾಡಿದ ಗೌಡ ಗುಮಾಸ್ತ ಈ ಕುರ್ಗಾರನ ಕೊಡ್ಲಿ ಬಾಯಿಲಿ ತಪ್ಪಿಸ್ಕೋತಾರ? ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಗೌಡ, ಏ ಗುಮಾಸ್ತ, ಏ ಮಕ್ಕಳ್ರ, ಮುಗಿತ್ತು ನಿಮ್ಮದು ಇವತ್ತು ಈ ಭೂಮಿ ಋಣ. ಓಂ ನಮಃ ಶಿವಾಯ.